ಸನ್ಮಾನ ಸಭಾಪತಿಗಳೇ ನಮ್ಮ ಸಚಿವರು ಹೇಳಿದ್ರು ಈಗಾಗಲೇ ನಾವು ಹೆಚ್ಚುವರಿ ಶಿಕ್ಷಕರನ್ನು ಕೊಡುವುದಕ್ಕಾಗಿ ಆರ್ಥಿಕ ಇಲಾಖೆಗೆ ಅನುಮತಿಗೆ ಕಳಿಸಿದ್ವಿ ಅಂತ ಹೇಳಿದ್ದಾರೆ ಆ ಭಾಗದಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಜಾರಿಯಲ್ಲಿ ಇದೆ ತ್ರೀ ಸೆವೆಂಟಿ ಒನ್ ಜೆ ಜಾರಿಯಲ್ಲಿದ್ದ ಪ್ರದೇಶದಲ್ಲಿ ನೀವು ಯಾವುದೇ ಒಂದು ನೇಮಕಾತಿ ಮಾಡಿಕೊಳ್ಬೇಕಾದರೆ ಇಲ್ಲಿ ಆರ್ಥಿಕ ಇಲಾಖೆಯ ಅನುಮತಿಯ ಅವಶ್ಯಕತೆ ಇಲ್ಲವೇ ಇಲ್ಲ ಹೀಗಾಗಿ ನೀವು ನೇರವಾಗಿ ಮಾಡ್ಕೋಬಹುದು ಹತ್ತೊಂಬತ್ತು ಸಾವಿರ ಶಿಕ್ಷಕರನ್ನು ನೀವು ನೇರವಾಗಿ ಅಲ್ಲಿ ನೇಮಕಾತಿ ಮಾಡ್ಕೊಬಹುದು ತ್ರೀ ಸೆವೆಂಟಿ ಒನ್ ಅನ್ವಯ ಆಗೋದಿಲ್ಲ ಒಂದನೇದು ಎರಡನೇದು ಕೆ ಆರ್ ಡಿ ಬಿ ಇದೆ ಅಲ್ಲಿ ಕೆ ಕೆ ಆರ್ ಡಿ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು ತಾವು ಅಲ್ಲಿ ಚಾರ್ಜ್ ತಗೊಂಡ್ ತಕ್ಷಣ ನಾನು ಶಿಕ್ಷಣಕ್ಕೆ ಆದ್ಯತೆ ಕೊಡುತ್ತೇನೆ ಅಂತ ಹೇಳಿ ಒಂದು ವರ್ಷ ಮೇಲಾಯ್ತು ಇನ್ನು ದಿಕ್ಕಿಂಗೆ ದಿಲ್ಲಿ ದಿಕ್ಕಿಂಗ್ ಅಂತಕ್ಕಂಥದ್ದು ಎಪ್ಪತ್ತೈದು ವರ್ಷಗಳಾಗುವ ಭಾಗದಲ್ಲಿ ಇನ್ನು ಯಾಕೆ ಯಾದಗಿರಿ ಜಿಲ್ಲೆ ಕೊನೆಯ ಸ್ಥಾನ ಇದೆ ಯಾಕೆ ಕಲಬುರಗಿ ಜಿಲ್ಲೆ ಕೊನೆ ಸ್ಥಾನ ನಮ್ಮ ಉಸ್ತುವಾರಿ ಸಚಿವರು ಇಲ್ಲೇ ಇದ್ದಾರೆ ಯಾಕೆ ಕೊನೆ ಸ್ಥಾನ ಬರ್ತಾ ಇದೆ ಯಾಕೆ ಗುಣಮತ್ತ ನೀವು ಹೇಳ್ತಾ ಇದ್ದೀರಾ ಈ ಎಲ್ಲಾ ಯೋಜನೆಗಳು ಜಾರಿಯಲ್ಲಿ ಬರ್ತಾ ಇದ್ದಾವ ಇವೆಲ್ಲ ಯೋಜನೆಗಳು ಸೀರಿಯಸ್ ಆಗಿ ತೋಳ್ತಾ ಇದ್ದಾರಾ ಅತಿಥಿ ಶಿಕ್ಷಕರು ಅಕೌಂಟಬಿಲಿಟಿ ಎಷ್ಟು ಇರ್ತದೆ ಅವರ ಗುಣಮಟ್ಟ ಶಿಕ್ಷಣ ಯಾವ ರೀತಿ ನಿರೀಕ್ಷೆ ಮಾಡೋಕೆ ಸಾಧ್ಯ ಆಗ್ತದೆ ಇದರ ಬಗ್ಗೆ ದಯವಿಟ್ಟು ನೀವು ಗಂಭೀರವಾಗಿ ತೆಗೆದುಕೊಳ್ಳಬೇಕು ಮತ್ತು ಯಾವಾಗ ಅದು ನನಗೆ ಕಾಲಾವಧಿ ಒಂದು ಕಾಲಮಿತಿ ಕೊಡಬೇಕು ಸರ್ ಇದು ರೈಟ್ ಯಾವಾಗ ಇದು ಮಾಡ್ತರೋ ನನಗೆ ಸಚಿವರು ಹೇಳಿ ಯಾವಾಗ ನೀವು ತುಂಬ್ತೀರಿ ಹೇಳಿ ಅವರು ಸ್ಪಷ್ಟವಾಗಿ ಹೇಳ್ತಾ ಇರೋದು ಸರ್ ಸನ್ಮಾನ್ಯ ಸಭಾಪತಿಗಳು ಮತ್ತು ಅದೇ ಸರ್ಕಾರದ ಸನ್ಮಾನ ಸಚಿವರಾದ ಎಚ್ ಕೆ ಪಾಟೀಲ್ ಸರ್ ಅವರೂ ಸಹ ಅವರಿಗೆ ಪತ್ರ ಬರೆದಿದ್ದಾರೆ ಸರಿ ಸರಿ ಆಯ್ತಾ ಗಮನಕ್ಕೆ ತರಕ್ಕೆ ಮನೆ ಅಧ್ಯಕ್ಷರೇ ನಾನು ಸದನಕ್ಕೆ ಒಂದ್ ಮಾಹಿತಿಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಮೂರುವರೆ ನಾಲ್ಕು ವರ್ಷದ ಹಿಂದೆ ಟೋಟಲಿ ರಾಜ್ಯದಲ್ಲಿ ಬರೀ ಐದ್ ಸಾವಿರದ ಒಳಗೆನೆ ಟೀಚರ್ಸ್ ನೇಮಕ ನೇಮಕಾತಿ ಮಾಡಿದ್ದು ನಾವು ತಗೊಂಡ ಮೇಲೆ ಹನ್ನೆರಡು ಸಾವಿರ ಅಂದ್ರೆ ಹದ್ಮೂರ್ ಸಾವಿರ ಚಿಲ್ಡ್ರನ್ ಇಲ್ಲ ಈಗ ಮಾಡ್ತೀವಿ ಅಧ್ಯಕ್ಷ ನನಗೆ ಇಲ್ಲ ಆಮ್ ವೆರಿ ಆ ಇಲ್ಲ ಐ ವೆರಿ ಶೋರ್ ಹತ್ ಸಾವಿರದಲ್ಲಿ ಆರ್ ಸಾವಿರದ ಐನೂರು ಕೊಡ್ತಾ ಇದೀವಿ ನಿಮ್ ಭಾಗಕ್ಕೆ ಅಂತ ಹೇಳಿ ನಾನೇ ಕಮಿಟ್ ಮಾಡ್ತಾ ಇದ್ದೀನಿ ಇಲ್ಲಿ ಅದು ಆರ್ಥಿಕ ಇಲಾಖೆಯಿಂದ ಬಂದ ತಕ್ಷಣ ಅದಾಗ್ತದೆ ನಾನು ಕೂಡ ಆರ್ಥಿಕ ಇಲಾಖೆ ಸನ್ಮಾನ್ಯ ಸಭಾಪತಿಗಳ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಒಂದು ಸಭೆಯನ್ನು ಮಾಡಿದ್ದಾರೆ ತೀರ್ಮಾನ ಮಾಡಿದ್ದಾರೆ ಸಭಾಪತಿಫೈ ನಿಮಿಷ ಕ್ಲಾರಿ ನಿಮಗ ಆರ್ಟಿಕಲ್ ತ್ರೀ ಸೆವೆಂಟಿ ಇಲ್ಲ ಮಾಡಿ ಹೌದು ಸೇರಿಸಿಕೊಂಡು ಮುಖ್ಯಮಂತ್ರಿಗಳು ಆ ಸಭೆಯಲ್ಲಿ ವಿಷಯ ನಾವೆಲ್ಲ ಪ್ರಸ್ತಾಪ ಮಾಡಿದ್ದೇವೆ ಆರು ಸಾವಿರ ಎಂಟುನೂರು ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹುದ್ದೆಗಳು ಖಾಲಿ ಇದೆ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಇಲ್ಲ ಸರಿಯಾದ ಮಾಹಿತಿ ತರಿಸ್ಕೊಳ್ಳಿ ನಾನು ನೋಡಿದ್ದೇನೆ ಅದಕ್ಕೆ ಹೇಳ್ತಾ ಇದ್ದಾರೆ ಅದಕ್ಕೆ ಆರ್ಥಿಕ ಇಲಾಖೆಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಹದ್ಮೂರ ಹದಿನೆಂಟು ಸರ್ಕಾರದಲ್ಲಿ ಒಂದು ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗಿದೆ ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಎಲ್ಲ ಹುದ್ದೆಗಳು ಆರ್ಥಿಕ ಇಲಾಖೆ ಅನುಮತಿ ಅವಶ್ಯಕತೆ ಇಲ್ಲ ಅಂತಿದೆ ಇದ್ರ ಪ್ರಕಾರನೇ ನೇಮಕಾತಿ ಮಾಡಿಕೊಳ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಆ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ ಆಗ್ತದೆ ಒಂದನೇ ಅದು ಎರಡು ಚರ್ಚೆ ಮಾಡ್ತಾ ಇದ್ದಾರೆ ಈಗಾಗ್ಲೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೊದಲನೇ ಸಲ ನಮ್ ಸರ್ಕಾರ ಬಂದ ಮೇಲೆ ತುಂಬ ಸರ್ಕಾರದಿಂದ ಕೊಟ್ಟಂತ ಅತಿಥಿ ಶಿಕ್ಷಕರು ಬಿಟ್ಟು ಇದು ಖಾಲಿ ಇದ್ದಂತವ್ರು ಎಲ್ಲೋ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಂಡಳಿ ಅನುದಾನದಿಂದ ಒಂದು ನಿಮಿಷ ನೂರಕ್ಕೆ ನೂರು ಪ್ರತಿಶತ ತುಂಬಿದ್ದೇವೆ ಮಾನ್ಯ ಅಧ್ಯಕ್ಷ ಅವ್ರು ಲೆಟರ್ ಕೊಡ್ಲಿ ಅವ್ರು ಲೆಟರ್ ಕೊಡಿ ಲೆಟರ್ ಕೊಡ್ಲಿ ಸಂಬಂಧಪಟ್ಟವ್ರು ಸರಿ ತಿಪ್ಪೇಸ್ವಾಮಿ ಕೆ ತಿಪ್ಪೇಸ್ವಾಮಿ